ಇರಿ ಇರಿ, ಒಂದು ನಿಮಿಷ ಬಂದೆ.
ಎರಡು ಟನ್ ಪಾಸಿಂಗು ಕೆಪಾಸಿಟಿ ಅಲ್ಲ, ಪಾಸಿಂಗ್ ಎರಡು ಟನ್ನು.
ಒಳ್ಳೇದಾಗ್ಲಿ ಅಣ್ಣ. ಈ ಥರ ನೂರು ಗಾಡಿ ತಗೊಳ್ಳೋಂಥ ಶಕ್ತಿ ಭಗವಂತ ಕೊಡಲಿ. ಒಳ್ಳೇದಾಗಲಿ. ನೂರು ವರ್ಷ ಆಯಸ್ಸು, ಆರೋಗ್ಯ, ಕೀರ್ತಿ, ಸಂಪತ್ತೆಲ್ಲ ಕೊಟ್ಟು ಧರ್ಮ ಶನೇಶ್ವರ ಸ್ವಾಮಿ ಅವರು ಕಾಪಾಡಲಿ ನಿಮ್ಮನ್ನು, ಅಭಿವೃದ್ಧಿ ಆಗಲಿ, ಒಳ್ಳೇದಾಗಲಿ ನಿಮಗೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಹತ್ರ ಹೊಸ ಗಾಡಿನ ತೊಗೊಂಡು ಬಂದು ಪೂಜೆ ಮಾಡಿಸಿದ್ದಾರೆ. ಅವ್ರಿಗೆ ಭಗವಂತ ಆಯುಷ್ಯು, ಆರೋಗ್ಯ ಕೊಡಲಿ, ಕೀರ್ತಿ ಕೊಡಲಿ, ಇನ್ನೂ ಅತಿ ಹೆಚ್ಚು ಅಭಿವೃದ್ಧಿಯನ್ನು ಕೊಟ್ಟು ಭಗವಂತ ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಯಾಕಂದರೆ ದಿನೇ ದಿನೇ ಬರ್ತಾ ಬರ್ತಾ ಒಂದು ಧರ್ಮಕ್ಷೇತ್ರ ಆಗಿ ಬೆಳೀತಾ ಇದೆ. ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದನ ಪಡೆಯೋಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ದೇವರು ಒಳ್ಳೇದು ಮಾಡಲಿ ಎಲ್ರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ. ಹೊಸ ಗಾಡಿ ತಂದು ಇಲ್ಲಿ ಪೂಜೆ ಮಾಡಿಸಿದ್ದಕ್ಕೆ ಅವ್ರಿಗೆ ಆಯುಷ್ಯ ಆರೋಗ್ಯನ ಭಗವಂತ ಕರುಣಿಸ್ಲಿ ಅಂತ ಕೇಳ್ಕೊತೀನಿ. Thank you so much.